ಯಾವತ್ತೂ ಸಾರ್ಥಕತೆ ಬದುಕು ಆಗಂಗೆ ಇಲ್ಲ. ಈಗ ನಿಮ್ ಮನೆಗೆ ಮಕ್ಕಳನ್ನ ಶಾಲೆ ಕಳಿಸ್ತೀರಿ, ಕಳಿಸ್ತೀರಿ ನಿಮ್ಮೂರಾಗ ಶಾಲೆ ಐತೆ, ನಿಮ್ಮೂರಾಗ ಮಕ್ಕಳು ಶಾಲೆ ಕಳಿಸ್ತೀರಲ್ಲ, ಆ ಮಕ್ಕಳು ಶಾಲೆಗೆ ಹೋಗುವಾಗ ನೀವು ಕಳ್ಸೋದೇನೋ ಶಾಲೆ ಕಳಿಸ್ತೀರಿ, ಹುಡುಗರು ಹೋಗೋದನ್ನ ಶಾಲೆಗೆ ಹೋಗ್ತೀವಿ ಅಂತ ಹೋಗ್ತಾರ. ಆದ್ರೆ ಶಾಲೆಯಲ್ಲಿ ಬಂದಾರಂತ ಗ್ಯಾರಂಟಿ ಯಾವುದು? ಹಾಜರಾತಿಯಲ್ಲಿ ದೇವರು ಅಲ್ಲಿ ಹಾಜರಾತಿಯಲ್ಲಿ ಯಾರ ಮಾಸ್ಟರು ಹಾಜರಾತಿ ಹಾಕಿದ್ರೆ ಮಾತ್ರ ಬಂದಾರಂತ. ಅಕಸ್ಮಾತ್ ಶಾಲೆಗೆ ಹೋಗ್ತೀನಂತ ಚಲೋ ಬಟ್ಟೆ ಹಾಕೊಂಡು, ಯೂನಿಫಾರ್ಮ್ ಹಾಕೊಂಡು, ಜೊತೆಗೆ ಶಾಲೆ ಚೀಲ ಹಾಕೊಂಡು ಸೀದಾ ಶಾಲೆ ಗ್ರೌಂಡ್ ಆಡ್ಕೊಂಡು ಕೂತ್ಕೊಂಡ್ರೆ, ಶಾಲೆ ಗ್ರೌಂಡ್ ಆಡ್ಕೊಂಡು ಕೂತ್ಕೊಂಡ್ರೆ ಯಾವತ್ತೂ ಅವನು ಶಾಲೆಗೆ ಬಂದಿನಂತ ಹಾಜರಿ ಆಗಂಗಿಲ್ಲ. ಯಾಕಂದ್ರೆ ಹಾಜರಾತಿಯಲ್ಲಿ ಇರಂಗಿಲ್ಲ. ಹಂಗ ನಾವು ಮಾರುತೇಶ್ವರ ದೇವಸ್ಥಾನ ಒಂದು ಶಾಲೆ, ಇಲ್ಲಿ ಮಾಸ್ಟರ್ ಯಾರಪ್ಪ ಅಂದ್ರೆ ಅದು ಚರಂತೇಶ್ವರ ಮಾಸ್ಟರ್. ಅದರಲ್ಲಿ ಬರ್ಕೊಳ್ಳೋರು ಯಾರಪ್ಪ ಅಂದ್ರೆ ನಮ್ಮ ಮಹೇಶ್ ಅಜ್ಜರು. ಯಾರು ಮಾರುತೇಶ್ವರ ಶಾಲೆಯಲ್ಲಿ ಬಂದಿಲ್ಲಲ್ಲ ಅವರೆಲ್ಲರೂ ಹಾಜರಾತಿಯಲ್ಲಿ ಬಂದಿಲ್ಲ. ಯಾರು ಹಾಜರಾತಿಯಲ್ಲಿ? ಗುರು ಚರಂತೇಶ್ವರ ಹಾಜರಾತಿಯಲ್ಲಿ ಬಂದಿಲ್ಲ. ಯಾರು ಈ ಮಾರುತೇಶ್ವರನ ಕಾಂಪೌಂಡ್ ಒಳಗೆಲ್ಲ ಬಂದಿರಲ್ಲ, ನೀವೆಲ್ಲರೂ ಚರಂತೇಶ್ವರನ ಹಾಜರಾತಿಯಲ್ಲಿ ಬಂದಂಗೆ, ಅಟೆಂಡೆನ್ಸ್ ಆದಂಗೆ ನೀವೆಲ್ಲ. ಈಗ ಮನುಷ್ಯರಲ್ಲಿ ಎರಡು ಬರ್ತಾವ, ಒಂದು ದೆವ್ವ ಬರ್ತದೆ, ಇನ್ನೊಂದು ದೇವರು ಬರ್ತದೆ. ನಿಮ್ಮೂರ ಬರ್ತಾವ? ಎರಡು ಬರ್ತಾವ ನಿಮ್ಮೂರಾಗ. ದೆವ್ವನು ಬರ್ತದೆ, ದೇವರು ಬರ್ತದೆ. ಬಹುಶಃ ನಿಮ್ಮೂರ ದೇವರು ಬರುತ್ತೆ ಇಲ್ಲ ಗೊತ್ತಿಲ್ಲ, ದೆವ್ವ ಬರುತ್ತೆ ಇಲ್ಲ ಗೊತ್ತಿಲ್ಲ. ಆದ್ರೆ ದೆವ್ವ ಬರೋದು ನಾವು ನೋಡಿದೀವಿ, ದೇವರು ಬರೋದು ನೋಡಿದೀವಿ. ಆದ್ರೆ ಎಷ್ಟೋ ಜನ ದೆವ್ವ ಬಂದರು ದೇವರು ಬಂದರು ಊರು ಹೊರಗಿರ್ತಾರ, ದೇವಸ್ಥಾನದ ಹೊರಗಿರ್ತಾರ, ಕಾಂಪೌಂಡ್ ಹೊರಗಿರ್ತಾರ. ಯಾರು ಈ ಹಾಲ ಸಮುದ್ರದ ಹಾಲಮಸ್ಕಿ ಗ್ರಾಮದ ಆಂಜನೇಯ ಸ್ವಾಮಿಯ ಕಾಂಪೌಂಡ್ ಒಳಗಿದಾರಲ್ಲ, ನಿಮ್ಮೆಲ್ಲರ ಮನಸ್ಸಿನಲ್ಲಿ ದೆವ್ವನು ಬಂದಿಲ್ಲ, ದೇವರು ಬಂದಿಲ್ಲ, ಅದು ಚರಂತೇಶ್ವರನೇ ಬಂದಿದ್ದಾನೆ ಅನ್ನೋದಕ್ಕೆ ನೀವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ ಎನ್ನುವಂತ ಮಾತನ್ನ ಬಹಳಷ್ಟು ಖುಷಿಯಿಂದ ಹೇಳಬೇಕಾಗ್ತದೆ. ನಾವು ಇಡೀ ಜೀವನ ಪರ್ಯಂತ ನಾವು ಯಾರ ಪಾದವನ್ನು ಹಿಡ್ಕೊಳ್ಬೇಕಂದ್ರೆ ಒಬ್ಬ ಶ್ರೇಷ್ಠ ಸದ್ಗುರುವಿನ ಪಾದವನ್ನು ಹಿಡ್ಕೊಳ್ಬೇಕು. ನಮ್ಮ ಇಬ್ಬರು ಶಾಸ್ತ್ರಗಳು ತಿಳಿಸಿದ ಹಾಗೆ ನಮ್ಮ ನಂದೀಪುರದ ಪರಮ ಪೂಜ್ಯ ಮಹೇಶ್ವರ ಅಜ್ಜನವರು ನಿಮ್ಮ ಹಾಲಮಸ್ಕಿ ಗ್ರಾಮಕ್ಕೆ ಯಾಕೆ ಬಂದಾರಂತಂದ್ರೆ, ನೀವು ನಿಮ್ಮ ಹೊಲದಲ್ಲಿ ಬೆಳೆದಿರುವಂತಹ ಧಾನ್ಯಕ್ಕ, ಸಿರಿ ಸಂಪತ್ತು, ಹಣ, ಆಸ್ತಿ, ಅಂತಸ್ತಿಗ ಯಾವುದಕ್ಕೂ ಬಂದಿಲ್ಲ. ಮಹೇಶ್ವರ ಶಿವಾಚಾರ್ಯರು ಬಂದಿದ್ದ ಉದ್ದೇಶ ಇಷ್ಟೇ, ಹಣ ಅಂತಸ್ತಿಗಾಗಿ ಬಂದಿಲ್ಲ. ನಿಮ್ಮ ಜೀವನದಲ್ಲಿ ಬರುವಂತಹ ದುಃಖ, ತಾಪತ್ರಯ, ನೋವುಗಳನ್ನ ನನ್ನ ಪಾದಗಳಿಗೆ ಹಾಕ್ರಿ, ನೀವು ಸಂತೋಷವಾಗಿರ್ರಿ, ನೀವು ಖುಷಿಯಾಗಿರಂತ ಬಂದಾರಲ್ಲ, ಅದು ಮಹೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳ ಗುರುಗಳ ಒಂದು ಆಶೀರ್ವಾದ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಾವು ಜೀವನದಲ್ಲಿ ಒಬ್ಬ ಶ್ರೇಷ್ಠ ಸದ್ಗುರುವಿನ ದರ್ಶನವನ್ನು ಪಡ್ಕೊಳ್ಬೇಕು. ಇವತ್ತು ಜೀವನದಲ್ಲಿ ಎಷ್ಟೋ ಮಂದಿ ಗುರುಗಳಿದ್ದಾರೆ. ಒಂದು ಸಣ್ಣ ಕಥೆ ಹೇಳಿದ್ರೆ ನಡೀತದೆ. ಒಮ್ಮೆ ಒಬ್ಬ ಗುರು ಪ್ರತಿ ವರ್ಷ, ನೀವೆಂಗ ನಿಮ್ಮ ಹಾಲಮಸ್ಕಿ ಗ್ರಾಮದವರು ಹಾಲ ಮರಸಿಕೇರಿ, ನಮ್ಮ ಮರ್ಸಕತ್ತ ನಿಮ್ಮೂರು ಹಾಲಂಬದ್ ಮಾತ್ರ ನೆನಪೈತೆ. ಹಾಲ ಮರಸಿಕೆರೆ ಗ್ರಾಮದವರು ಯಾಗೆ ನಂದಿಪುರದ ಅಜ್ಜರನ್ನ ಕರ್ಕೊಂಡು ಬರ್ತಿರಲ್ಲ, ಹಂಗ ಒಂದು ಊರವರು ಒಬ್ಬ ಗುರುಗಳು ಕರ್ಕೊಂಡ್ ಬರ್ತಿದ್ರಂತೆ. ಒಂದು ಊರಿನಲ್ಲಿ ಒಂದು ಮನೆತನ, ಪ್ರತಿ ವರ್ಷ ಗುರುಗಳನ್ನ ಕರ್ಕೊಂಡ್ ಬರೋದು, ಲಿಂಗ ಪೂಜೆ ಮಾಡಿಸೋದು, ಪಾದ ಪೂಜೆ ಮಾಡಿಸೋದು, ಗುರುಗಳಿಗೆ ಪ್ರಸಾದ ಮಾಡಿಸಿ ತಕ್ಕಷ್ಟು ಕಾಣಿಕೆ ಕೊಟ್ಟು ಮಾಡೋದು, ಅವ್ರನ್ನ ಗುರುಗಳನ್ನ ಬೀಳ್ಕೊಡುಗೆ ಮಾಡ್ತಾ ಇದ್ರು. ಒಂದು ಸಂದರ್ಭದಲ್ಲಿ ಏನಾಯ್ತಂದ್ರೆ ಸುಮಾರು 10 ವರ್ಷ ಅದು ಕರೆಯೋದು ಬಿಟ್ಟ. ಆ ಊರಿನ ಗ್ರಾಮದ ಒಬ್ಬ ವ್ಯಕ್ತಿ, ಮನೆತನದ ವ್ಯಕ್ತಿ ಆ ಗುರುಗಳನ್ನು ಕರೆಯೋದು ಬಿಟ್ಟ. 10 ವರ್ಷ ಆದ್ಮೇಲೆ ಗುರುಗಳನ್ನ ಮತ್ತೆ ಕರೆಯೋದಕ್ಕ ಆ ಮಠಕ್ಕೆ ಹೋದ. ಆ ಗುರುಗಳನ್ನ ಕರ್ಕೊಂಡ ಸೀದಾ ಗುರುಗಳು ಬಂದ್ರು. ಏನಪ್ಪಾ ಇಷ್ಟು ವರ್ಷ ಬಿಟ್ಟು ಬಿಟ್ಟಿ 10 ವರ್ಷ ಅಂತ ಗುರುಗಳು ಮನ ನೊಂದ್ಕೊಂಡು ಯಾಕೆ ಮರ್ತು ಬಿಟ್ಟಿ ಏನಪ್ಪಾ ಅಂತ ಅವ್ರಿಗೆ ಆಶೀರ್ವಾದ ಮಾಡಿ ಮನೆಗೆ ಲಿಂಗ ಪೂಜೆ ಮಾಡಿದ್ರು. 10 ವರ್ಷ ಆದ ನಂತರ ಬಂದಿರಂತ ಬಹಳ ಖುಷಿಯಿಂದ ಮನ ಸಂತೋಷದಿಂದ ಪೂಜೆಯನ್ನ ಗುರುಗಳು ಮಾಡಿದ್ರು. ಪೂಜೆಯನ್ನ ಮಾಡಿದ್ಮೇಲೆ ಎಲ್ಲ ಪ್ರಸಾದ ಎಲ್ಲ ನೀಡಿದ್ರು, ಪ್ರಸಾದ ಬಡಿಸಿದ್ರು. ಪ್ರಸಾದ ನೀಡಿದ ಮೇಲೆ ಸಾಷ್ಟಾಂಗ ನಮಸ್ಕಾರ ಹಾಕ್ತಾರಲ್ಲ, ನಿಮ್ಮೂರಲ್ಲಿ ಹಾಕ್ತಾರ ಸಾಷ್ಟಾಂಗ ನಮಸ್ಕಾರ? ದೇವ್ರ ಕಾರ್ಯ ಮಾಡಿದಾಗ ಸಾಷ್ಟಾಂಗ ನಮಸ್ಕಾರ ಹಾಕ್ಬೇಕಿತ್ತು. ಗುರುಗಳು ಹೇಳಿದ್ರು, ತಡಿ ತಡಿಯಪ್ಪ ಭಕ್ತ, ನೀನು ಸಾಷ್ಟಾಂಗ ನಮಸ್ಕಾರ ಹಾಕ್ಬೇಡ. ಯಾಕ ಗುರುಗಳೇ? ನೋಡಪ್ಪ, ಈಗ ಪ್ರತಿ ವರ್ಷ ಕರೆಯೋ ವ್ಯಕ್ತಿ ನೀನು, ಎಷ್ಟು ವರ್ಷ ಬಿಟ್ಟಿ ನಾನು ಕರೆಯಕ? 10 ವರ್ಷ ನಾನು ಕರೆಯೋದನ್ನ ಬಿಟ್ಟಿ. ಎಷ್ಟು ವರ್ಷ? 10 ವರ್ಷ ಗುರುಗಳನ್ನ ಕರೆಯೋದ ಬಿಟ್ಟಿಯ. 10 ವರ್ಷ ಪ್ರತಿ ವರ್ಷ ಏನ್ ಮಾಡ್ತಿದ್ ನೀನು? ಒಂದು ಚೀಲ ನೆಲ್ಲು ಕೊಡ್ತಾ ಇದ್ದಿ, ಭತ್ತ ಕೊಡ್ತಾ ಇದ್ದಿ, ಒಂದ್ ಚೀಲ ಜೋಳ ಕೊಡ್ತಾ ಇದ್ದಿ, ಒಂದು ಚೀಲ ರಾಗಿ ಕೊಡ್ತಾ ಇದ್ದಿ, ಹಾಗೆ ಒಂದು 50 ಕೆಜಿ ಈ ಮೆಣಸಿನ್ಕಾಯಿ ಕೊಡ್ತಾ ಇದ್ದಿ, ಹಾಗೆ ಒಂದು 10,000 ರೂಪಾಯಿ ರೊಕ್ಕ ಕೊಡ್ತಾ ಇದ್ದಿ. ಎಷ್ಟು? 10,000 ರೂಪಾಯಿ ರೊಕ್ಕ ಕೊಡ್ತಾ ಇದ್ದಿ. 10 ವರ್ಷ ಬಿಟ್ಟಿ ನೀನ್ ಇವಾಗ. 10 ವರ್ಷ ಅಂದ್ರೆ ಎಷ್ಟಾಯ್ತು ಇವಾಗ? ಎಷ್ಟಾಯ್ತು? 10 ಚೀಲ ಜೋಳ, 10 ಚೀಲ ರಾಗಿ, 10 ಚೀಲ ಹಾಗೆ ಈ ಭತ್ತ, ಸುಮಾರು ಒಂದು 50 ಕೆಜಿ ಅಂದ್ರೆ 50, ಸುಮಾರು 5 ಕ್ವಿಂಟಾಲು ಮೆಣಸಿನಕಾಯಿ. 10,000 ಒಂದ್ ವರ್ಷಕ್ಕೆ, 10 ವರ್ಷಕ್ಕ 1 ಲಕ್ಷ ರೂಪಾಯಿ ನನಗೆ ಕೊಡು ಅಂತ ಕೇಳಿದಾನೆ. ಅವ ಶಿಷ್ಯಂದ, ಯಪ್ಪ 2 ವರ್ಷ ಬೆಳೆ ಇಲ್ಲ ಏನಿಲ್ಲ, ಆ 2 ವರ್ಷ ಬೆಳೆ ಇಲ್ಲದಕ್ಕೆ ಇವತ್ತು ನಾನು ಈ ವರ್ಷ ನಿನ್ ಕರೆದೇನಿ, ನಾನು ಕೊಟ್ಟಿದ್ದು ತಗೊಂಡೋಗಪ್ಪ ನೀನು. ಇಲ್ಲ ಇಲ್ಲ, ನನಗೆ ಕೊಟ್ರೆ ತಗೊಂಡೋಗ್ತೀನಿ, ಇಲ್ಲಾಂದ್ರೆ ಪ್ರಸಾದ ಮಾಡ್ತೇನೆ, ಇಲ್ಲ ನಾನು ಪ್ರಸಾದ ಮಾಡಲ್ಲ. ಅವಾಗ ಕಣ್ಣ ನೀರ್ ಹಾಕಿದ. ಒಂದು ತಿಳ್ಕೊಳ್ರಿ, ಜಗತ್ತಿನೊಳಗ ಭಕ್ತರಿಗೆ ಕಣ್ಣಲ್ಲಿ ಯಾರು ನೀರು ತರಿಸ್ತಾರಲ್ಲ ಅವನು ಗುರು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಭಕ್ತರ ಕಣ್ಣಲ್ಲಿ ಬರುವಂತ ನೀರನ್ನು ಯಾರು ಒರೆಸ್ತಾರಲ್ಲ ಅವರು ಶ್ರೇಷ್ಠ ಸದ್ಗುರುಗಳಾಗ್ತಾರ, ಶ್ರೇಷ್ಠ ಸದ್ಗುರುಗಳಾಗ್ತಾರೆ. ಹಂಗ ಭಕ್ತರ ಹೃದಯದಲ್ಲಿ ಯಾವ ಭಕ್ತಿಯನ್ನು ಬಿತ್ತಬೇಕು, ಧರ್ಮದ ಜ್ಞಾನವನ್ನು ಬಿತ್ತಬೇಕು. ಆದ್ರೆ ಅವ 10 ವರ್ಷ ಬಂದಿಲ್ಲಂತ ಏನ್ ಮಾಡದ, ಎಲ್ಲ ಕೇಳಿದ ಕೂಡಲೇ ನಾನು ಪ್ರಸಾದ ಮಾಡ್ಬೇಕಂದ್ರೆ ಎಲ್ಲ ಕೊಡ್ಬೇಕು. ಅವ ಹೊಸದಾಗಿ ಸೊಸಿ ಮನೆತನಕ್ಕೆ ಬಂದಿದ್ಲು. ಸೊಸಿಗೆ ಎಲ್ಲ ವಿಷಯವನ್ನ ಆ ಮಾವ ಹೇಳ್ದ. ಸೊಸಿ ಏನಂದ್ರು, ನೀವು ಸುಮ್ಮನೆ ಕುಂದ್ರ ಮಾವ, ನಾನು ದೊಡ್ಡ ಶ್ರೀಮಂತ ಮನೆತನ ಬಂದೇನಿ, ನೀನು ಕುಂದ್ರಂತ ಸೀದಾ ಗುರುಗಳ ಹತ್ರ ಬಂದ್ಲಾಕಿ. ಗುರುಗಳ ಹತ್ರ ಬಂದು ಗುರುಗಳ ಹತ್ರ ಏನಪ್ಪ ಗುರುಗಳ ಕೇಳಿದ್ರೆ, ಏನಿಲ್ಲವ, 10 ವರ್ಷ ನಿಮ್ಮ ಮಾವ ಕರೆದಿಲ್ಲ, 10 ವರ್ಷ ಕೊಡುವಂತ ಎಲ್ಲ ಫಲವನ್ನ ಈ ವರ್ಷ ಕೊಡ್ಬೋದು. ಸರಿ ಗುರುಗಳು ಕೊಡ್ತೀನಿ ತಡೆ ಅಂತಂದು ಆಕೆ ಏನ್ ಮಾಡಿದ್ರು ಸ್ವಲ್ಪ ಆಲೋಚನೆ ಮಾಡಿದ್ಲು, ಗುರುಗಳೇ ನಮ್ಮ ಮಾವ ಕೊಡಬೇಕಲ್ಲ ಅಷ್ಟೆಲ್ಲವನ್ನ ಒಂದೇ ವರ್ಷದಲ್ಲಿ ಕೊಡ್ತೀವಿ, ಆದ್ರೆ ಒಂದ್ ವರ್ಷದಲ್ಲಿ ನೀವೇನ್ ಮಾಡ್ತಿದ್ರಿ? ಪ್ರತಿ ವರ್ಷ ಬಂದಾಗ 10 ಹೋಳಿಗೆ ತಿಂತಿದ್ರಿ, 50 ಕರಿಗಡುಬು ತಿಂತಿದ್ರಿ, ಹಾಗೆ ನೀವು ಒಂದು 2 ತಾಟು ಅನ್ನ ಉಣ್ತಿದ್ರಿ. 10 ವರ್ಷ ಉಣ್ಬೇಕಿತ್ತಲ್ಲ, ಆದ್ರೆ ಇವತ್ತು ಉಣು ಅಂತ ಹೇಳಿದ್ರು. 10 ವರ್ಷ ಉಣ್ಬೇಕಿತ್ತಲ್ಲ, ಒಂದೇ ಸರಿ ಉಣು. ಏ ಅದೇಂಗ ಆಗ್ತದವ, ಮತ್ತ ಅದೇಂಗ ಆಗ್ತದ ಗುರುಗಳೇ? ನಮ್ಮ ಮಾವ 10 ವರ್ಷ ಕೊಡೋದು ಬರೀ ಒಂದ್ ವರ್ಷ ಕೊಡೋದು ಹೆಂಗಾಗ್ತದೆ? ಆಗಲಂತ ಸೊಸೆ ಹೇಳಿದ್ಲು. ಸರಿ ಹೆಂಗೊಂದು ಆಗಲಿ ಬಿಡ ಅಂತ ಊಟಕ್ಕೆ ನೀಡಿದ್ಲು. ಎಲ್ಲ ಸಾಷ್ಟಾಂಗ ನಮಸ್ಕಾರ ಹಾಕಿದ್ಲು. ಎಲ್ಲ ಊಟಕ್ಕೆ ನೀಡಿ ನಮಸ್ಕಾರ ಮಾಡಿ ಪ್ರಸಾದ ಸ್ವೀಕಾರ ಮಾಡ್ಬೇಕಾರ ಸ್ವಲ್ಪ ಕೈಯ ಮಿಸ್ ಆಗಿ ಒಂದು ಉಂಗುರ ಬಿತ್ತು. ಯಾವುದು ಬಂಗಾರದ ಉಂಗುರ, ಒಂದು 5 ತೊಲೆ ಇತ್ತದು. ಸ್ವಲ್ಪ ಕೈ ಜಾರಿ ತಟ್ಟೆಗೆ ಬಿತ್ತು. ತಟ್ಟೆ ಬಿದ್ಮೇಲೆ ಮೆಲ್ಲಕ್ಕ ಗುರುಗಳು ತಗೊಂಡ್ರು ಅದನ್ನ. ಅವಾಗ ತಾಯಿಗೆ ಆ ತಾಯಿ ಕೇಳ್ತಾಳ, ಗುರುಗಳೇ ಆ ಉಂಗುರ ಕೊಡ್ರಿ. ಇಲ್ಲಮ್ಮ ಕೊಡಂಗಿಲ್ಲ, ತಟ್ಟೆಗೆ ಏನ್ ಬೀಳುತ್ತಲ್ಲ ಅದೆಲ್ಲ ಸ್ವೀಕಾರ ಮಾಡ್ತೀವಿ, ಒಂದು ಹಗಲು ಸಹಿತ ನಾವು ತಟ್ಟೆಗೆ ಬಿಡಂಗಿಲ್ಲ. ಸರಿ ಆಗ್ಲಿ ಬಿಡು ಅಂತಂದ್ರೆ ಆಕೆ ಸುಮ್ಮನೆ ಆದ್ಲು. ಸ್ವಲ್ಪ ಒಳಗೆ ಹೋಗಿ ದೊಡ್ಡ ಸಾಂಬಾರ್ ಚೌಟ ತಗೊಂಬಂದ್ಲಕ್ಕಿ. ಸಾಂಬಾರ್ ಚೌಟ ತಗೊಂಬಂದು ನೀಡ್ಬೇಕಾದ್ರೆ ಸ್ವಲ್ಪ ಕೈ ಮಿಸ್ ಆಗಿ ತಟ್ಟೆ ಬಿಟ್ಟು ಬಿಟ್ರೆ ಅದನ್ನ ತೆಗೆದು ಗುರುಗಳು ಇಡಕ್ ಹೋದ್ರು. ಆ ಚಮಚನ್ ತೆಗೆದು ಪಕ್ಕಕ್ಕೆ ಇಡಕ್ ಹೋದಾಗ ಗುರುಗಳ ತಟ್ಟೆ ಬಿಟ್ಟಿದೆ, ಏನೋ ನೀವು ತೆಗಿಯಂಗಿಲ್ಲ ಅಂತ ಹೇಳಿರಲ್ಲ, ಇದನ್ನು ಸ್ವೀಕಾರ ಮಾಡಿ. ಏ ಅದಂಗ ಆಗ್ತದವ, ಸ್ವೀಕಾರ ಮಾಡಕ್ಕಾಗಲ್ಲ. ಅದೆಂಗ ಅಷ್ಟೇ ಕೇಳ್ರಿ, ಅದೆಂಗ ಆಗ್ತದವ, ಅದು ಸ್ವೀಕಾರ ಮಾಡಕ್ಕಾಗಲ್ಲ. ಮತ್ತೆ ನೀವೇನಿರಲ್ಲ, ನೀವೇನ್ ಹಾಕ್ತೀರಿ ಅದ ಒಂದು ಅಗಲು ತಟ್ಟೆ ಬೀಳಾರಂಗ ಊಟ ಮಾಡ್ತೀರಂತಂದ್ ಹೇಳಿರಲ್ಲ. ಸರಿ ಆಯ್ತಂತ ಅವಾಗ ಆ ಸೊಸೆ ಹೇಳಿದ್ಲು,
ಅದನ್ನ ಕೊಡೋದನ್ನ ಕಾರ್ಡ್ಲೆಸ್ಸು.
ನೀನು ಬಂಗಾರ ಬೇಡ, ಏನು ಬೇಡ, ನಾನು ಎದ್ದು ಅಂತ ಹೊರಗೋದು. ಇಂಥ ಸಾಕಷ್ಟು ಗುರುಗಳು ಭಕ್ತರ ಮನಸ್ಸು ನೋವು ಮಾಡೋ ಗುರುಗಳು ಎಷ್ಟೋ ಜನ ಜಗತ್ತಿನಲ್ಲಿ ಇದ್ದಾರೆ. ಆದರೆ ಭಕ್ತರ ಮನಸ್ಸಿನಲ್ಲಿ ಕಿಂಚಿತ್ತು ದುಃಖವನ್ನ ನೋಡದೆ, ಅವರ ಕಣ್ಣೀರನ್ನು ನೋಡದೆ, ಅವರ ಇಡೀ ಜೀವನದಲ್ಲಿ ನಂದೀಪುರ ಶ್ರೀಮಠಕ್ಕೆ ಯಾರು ಬರ್ತಾರಲ್ಲ, ಬರುವಂತ ಸಂದರ್ಭದಲ್ಲಿ ಕಣ್ಣ ನೀರಾಕಿ ಬಂದ್ರನು, ದುಃಖದಿಂದ ಬಂದ್ರನು, ಜೀವನದಲ್ಲಿ ಬಹಳ ಕಷ್ಟದಿಂದ ಬಂದ್ರೇನು, ಮಠದಿಂದ ಹೊರಗೆ ಬರ್ಬೇಕಾರ, ಗದಿಗೆ ದರ್ಶನ ಮಾಡ್ಕೊಂಡು ಬರ್ಬೇಕಾರ ಅವ್ರು ನಗನಗತ ಬರ್ತಾರಲ್ಲ, ಹಂಗ ಆಶೀರ್ವಾದ ಮಾಡುವಂತ ಶ್ರೇಷ್ಠ ಗುರುಗಳು ಯಾರಂದ್ರೆ ಅದ ಪರಪೂಜ್ಯ ಮಹೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ ಅದಕ್ಕೆ ಹೇಳ್ತಾರ, ಬಹುವೋ ಗುರುವೋ ಲೋಕೆ ಶಿಷ್ಯ ವಿತ್ತಾಪಹಾರಕಾ, ಬಹುವೋ ಗುರುವೋ ಲೋಕೆ ಶಿಷ್ಯ ವಿತ್ತಾಪಹಾರಕಾ ಕ್ವಚಿತ್ ತತ್ರ ದೃಶ್ಯಂತೆ ಶಿಷ್ಯ ಚಿತ್ತಾಪಹಾರಕ ಅಂತೆ. ಅಂದ್ರೆ ಮನುಷ್ಯ ಭಕ್ತರ ಶಿಷ್ಯರ ಎಷ್ಟೋ ಆಸ್ತಿ ಅಂತಸ್ತನ್ನ ಕಲಿಯೋರು ಬಹಳ ಜನ ಅದಾರ. ಆದರೆ ಭಕ್ತರ ದುಃಖವನ್ನು ನಿವಾರಣೆ ಮಾಡೋರು ಕೆಲವೇ ಕೆಲವು ಜನ ಇದಾರ. ಆ ಕೆಲವೇ ಕೆಲವು ಸ್ವಾಮಿಗಳಲ್ಲಿ ನಮ್ಮ ನಂದೀಪುರದ ಪರಮಪೂಜ್ಯ ಮಹೇಶ್ವರ ಅಜ್ಜನವರಂತ ಮಾತನ್ನ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಮಹೇಶ್ವರ ಅಜ್ಜನವರು ಬಹುಶಃ ಪಟ್ಟಾಧಿಕಾರ ಆಗಿ ಪುಣ್ಯಕ್ಷೇತ್ರ ನಂದೀಪುರ ಶ್ರೀಮಠಕ್ಕೆ ಪಟ್ಟಾಧಿಕಾರ ಆಗಿ 22 ವರ್ಷಗಳು ಆಗಿದ್ದಾವೆ. 22 ವರ್ಷಗಳಲ್ಲಿ ಒಂದು ವರ್ಷನೋ ಒಂದು ದಿನನೋ ಒಬ್ಬರ ಹತ್ರ ಒಂದು ಪೈಸೆನೂ ನಾವು ಬೇಡಿದ್ ನೋಡಿಲ್ಲ. ನಿಮ್ಮವ್ರು ಯಾವ ತರ ಕೇಳಿದಾರ?
ಒಂದು ಪೈಸನೂ ಕೇಳದೆ ಇಡೀ ತಮ್ಮ ಜೀವನವನ್ನ ಯಾರ ಹತ್ತಿರನೋ ಯಾರ ಜೇಬೊಳಗೆ ಬಂದು ಒಂದು ರೂಪಾಯಿನೇ ಬೇಡದೆ ಇವತ್ತು ಭಕ್ತರಿಗೆ ಆಶೀರ್ವಾದ ಮಾಡುವಂತ ಏಕೈಕ ಪರಮ ಪೂಜ್ಯರಾದ್ರೆ ಅದು ನಂದಿಪುರದ ಶ್ರೀ ಮಹೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳಿರುವಂತಹ ಮಾತನ್ನ ಈ ಸಂದರ್ಭದಲ್ಲಿ ನಾವು ತಿಳಿಯಪಡಿಸ್ತಾ, ಗುರು ಅಂದರೆ ಸಮರ್ಥನಾಗಿರಬೇಕು, ಶಿಷ್ಯನೆಂದರೆ ಸಮರ್ಥನಾಗಿರಬೇಕು. ಹೇಳಬಲ್ಲಡೆ ಗುರು, ಹೇಳಬಲ್ಲಡೆ ಗುರು, ಕೇಳಬಲ್ಲಡೆ ಶಿಷ್ಯ, ಹೇಳಲಂ ಕೇಳಲರಿಯದ ಗುರು ಶಿಷ್ಯ, ಹೇಳಲಂ ಕೇಳಲರಿಯದ ಗುರು ಶಿಷ್ಯ ಮೇಳವಂತಿಕ್ಕು ಸರ್ವಜ್ಞ ಅಂತ ಹೇಳಿದ್ರು. ಗುರು ಅಂತಂದ್ರೆ ಭಕ್ತರ ಅನೇಕ ಕಷ್ಟ ಕಾರ್ಪಗಳನ್ನ ನಿವಾರಣೆ ಮಾಡಬೇಕು. ಗುರು ಅಂದ್ರೆ ಭಕ್ತರಿಗೆ ದೈವದ ಧರ್ಮದ ಹಾದಿಯನ್ನು ತೋರಿಸ್ಬೇಕು. ಗುರು ಅಂತಂದ್ರೆ ಸದಾಕಾಲ ಭಕ್ತರಿಗೆ ಒಳ್ಳೆಯದನ್ನೇ ಅನುಗ್ರಹಿಸಬೇಕು. ಶಿಷ್ಯ ಹೆಂಗಿರ್ಬೇಕು? ಗುರುವಿನ ಮಾತನ್ನು ಕೇಳುವಂತಹ ಸಮರ್ಥನಾಗಿರ್ಬೇಕು. ಗುರುವು ಹೇಳೋಕೆ ಯೋಗ್ಯತೆ ಇಲ್ಲ, ಶಿಷ್ಯನಿಗೂ ಹೇಳೋದಕ್ಕೆ ಯೋಗ್ಯತೆ ಇಲ್ಲ ಅಂತಂದ್ಮೇಲೆ ಅದು ಗುರು ಶಿಷ್ಯನ ಸಂಬಂಧ ಯಾವತ್ತು ಅದು ಕೂಡಂಗಿಲ್ಲ ಎನ್ನುವಂತ ಮಾತನ್ನ ಅನೇಕ ಶರಣರು ಹೇಳ್ಕೊಂಡು ಬಂದಿದ್ದಾರೆ. ನಮ್ಮ ಮಹೇಶ್ವರ ಅಜ್ಜನವರ ಬಗ್ಗೆ ಒಂದ್ ಮಾತನ್ನು ಹೇಳ್ಬೇಕಂದ್ರೆ ಅವರಿಗೆ ಒಂದಲ್ಲ ಎರಡಲ್ಲ, ಸುಮಾರು 50ಕ್ಕೂ 60ಕ್ಕೂ ಹೆಚ್ಚು ಪ್ರಶಸ್ತಿಗಳು ಬಂದವ. ಇವತ್ತು ನಿಮ್ಮ ಊರಲ್ಲಿ ಮನೆ ಮಕ್ಕಳಿಗೆ ಸರ್ಟಿಫಿಕೇಟ್ ಅನ್ನು ಕೊಡ್ತಾರ ಅಥವಾ ಎಲ್ಲರೂ ಸರ್ಟಿಫಿಕೇಟ್ ಕೊಡ್ತಾರ. ಕೊಟ್ಟಾಗ ಏನ್ ಮಾಡ್ತಾರೆ, ತಗೊಂಡು ಗ್ಲಾಸ್ ಹಾಕ್ಸಿ ಅದು ಬಂದವರೆಲ್ಲ ಕಾಣಂಗ ಹೊರಗಿಟ್ಟು ಅದನ್ನ ಎಲ್ಲರೂ ತೋರಿಸ್ತಾರೆ. 50 60ಕ್ಕೂ ಹೆಚ್ಚು ಪ್ರಶಸ್ತಿಗಳು ಬಂದ್ರೂ ಅದು ಮೂಲೆ ತಳ್ಳಿದ್ದಾರೆ. ಪ್ರಶಸ್ತಿಗಾಗಿ ಸಾಧನೆ ಮಾಡಿದವರಲ್ಲ, ಇಡೀ ಪ್ರಶಸ್ತಿಗಾಗಿ ಸಾಧನೆ ಮಾಡಿದವರಲ್ಲ, ಇಡೀ ಸಮಾಜ ಯಾವಾಗ್ಲೂ ಧರ್ಮದ ಆಧ್ಯಾತ್ಮಿಕದಲ್ಲಿ ನಮ್ಮ ಸಮಾಜ ಮುಂದುವರಿಬೇಕು. ಈ ಇಡೀ ಸಮಾಜದಲ್ಲಿ ನಮ್ಮ ಮಹೇಶ್ವರ ಜನರು ಆಡಮುಟ್ಟದ ಸೊಪ್ಪಿಲ್ಲ, ಮಹೇಶ್ವರ ಜನರು ಪಾಲ್ಗೊಳ್ಳದಿರುವಂತ ಯಾವ ಕಾರ್ಯಕ್ರಮ ಇಲ್ಲ, ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ. ನಂದಿಪುರದ ಪರಮಪೂಜ್ಯ ಮಹೇಶ್ವರ ಜನರು ಸುಮಾರು 5 6 ಒಂದು ಉಜ್ಜಯಿನಿ ಪೀಠದ ಜಗದ್ಗುರುಗಳನ್ನ, ಉತ್ತಂಗಿ ಪೀಠದ ಜಗದ್ಗುರುಗಳನ್ನ, ಹಾಗೆ ಹೊಸಳ್ಳಿ, ಬೆಣ್ಣೆಹಳ್ಳಿ, ಗದ್ದಿಕೆರೆ, ಹಾಗೆ ಮಹಾರಾಷ್ಟ್ರದ ನಾಂದೇಡು, ಈ 6-8 ಮಠಗಳ ಸಂಪೂರ್ಣ ಪಟ್ಟಾಧಿಕಾರದ ಜವಾಬ್ದಾರಿಯನ್ನು ಹೊತ್ತುಕೊಂಡು ಅಲ್ಲಿ ಇವತ್ತು ಜಂಗಮರಸಳ್ಳಿ ಮಠ 8 ವರ್ಷ ಅನಾಥನಾಗಿತ್ತು, ಕತ್ತಲಿತ್ತು. ಇವತ್ತು ಜಂಗಮರಸಳ್ಳಿ ಮಠ ಬೆಳಕಾಗಿತ್ತಂದ್ರೆ ಅದು ಯಾರ ಕೃಪೆ ಅಂತಂದ್ರೆ, ಅದ ಯಾರು ಧರ್ಮದ ಜ್ಯೋತಿ ಹಚ್ಚಾರಂದ್ರೆ ಅದು ನಮ್ಮ ಪರಮ ಪೂಜ್ಯ ಮಹೇಶ್ವರ ಜನರು ಹಚ್ಚಿದ್ದಾರೆ. ಅವರು ಹಚ್ಚಿದ ದೀಪ ಇವತ್ತು ಹೊಸಳ್ಳಿ ಮಠದಲ್ಲಿ ಬೆಳಗ್ತಾ ಇದೆ. ನಾವು ಹಚ್ಚಿದ ದೀಪ ಎಣ್ಣೆ ಇರತನ ಮಾತ್ರ ಇರಬಹುದು, ಆದ್ರೆ ಮಹಾತ್ಮರ ಹಚ್ಚಿದ ದೀಪ ಸದಾವ ಕಾಲ ಸೂರ್ಯಚಂದ್ರರಂತೆ ಸದಾವ ಕಾಲ ಬೆಳಗ್ತಾ ಇರ್ತದೆ. ಇವತ್ತು ಪರಮ ಪೂಜ್ಯ ಚರಂತಪ್ಪಜ್ಜನವರು, ಚರಂತಪ್ಪಜ್ಜನವರಾಗ್ಲಿ ಮಹೇಶ್ವರ ಜನವರಾಗ್ಲಿ, ಇವತ್ತು ಅನೇಕ ಮಠಗಳು ನಿಂಬೆಹಣ್ಣು ಕೊಡೋ ಮಠಗಳು ಬಹಳ ಅದಾವ, ಅಂತರ ಕೊಡೋ ಮಠಗಳು ಬಹಳ ಅದಾವ, ತಂತ್ರ ಕೊಡೋ ಮಠಗಳು ಬಹಳ ಅದಾವ, ಅರ್ಶಿನ ಕುಂಕುಮ ಕೊಡೋ ಮಠಗಳು ಬಹಳ ಅದಾವ. ಆದ್ರೆ ಅರ್ಶಿನ ಕುಂಕುಮ ನಿಂಬೆಹಣ್ಣಿನಿಂದ ಇವ್ಯಾವನ್ನ ಕೊಡದೆ ಕೇವಲ ವಾಕ್ಸಿದ್ಧಿಯಿಂದ ಭಸ್ಮ ಮತ್ತೆ ಪತ್ರಿನ ಸ್ವೀಕಾರ ಮಾಡ್ರಿ ಅಂತ ಪತ್ರಿಯಿಂದನೇ ಜಗತ್ತಿನ ಜನರ ಅನಾರೋಗ್ಯವನ್ನು ಕಳೆದಂತ ಏಕೈಕ ಮಠ ಇತ್ತಂದ್ರೆ ಅದು ಪುಣ್ಯಕ್ಷೇತ್ರ ನಂದೀಪುರ ಮಠ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಮಹೇಶ್ವರ ಜನರು ಬಂದಿದ್ದ ಉದ್ದೇಶ ಇಷ್ಟೇ, ದುಶ್ಚಟಗಳ ಭಿಕ್ಷಾಟನೆ ಮಾಡೋದು, ಸದ್ಗುಣಗಳ ದೀಕ್ಷೆ ಮಾಡೋದು. ದುಶ್ಚಟ ಅಂತಂದ್ರೆ ಒಬ್ಬ ಹೆಂಡತಿ ಮತ್ತೆ ಗಂಡ ಇಬ್ಬರ ಮನೆಗಿರ್ತಾರ. ಆ ಗಂಡ ಹೆಂಡತಿ ಕಾಲಿಗೆ ಬೆಳಬೆಳಗ್ಗೆ ಬಂದು ನಮಸ್ಕಾರ ಮಾಡ್ತಾನ. ಬೆಳಬೆಳಗ್ಗೆ ಬಂದು ನಮಸ್ಕಾರ ಮಾಡಿ ಇವತ್ತಿನ ಕುಡಿಯೋದು ಬಿಡ್ತೀನಿ ಅಂತ. ಅವಾಗ ಹೆಂಡತಿ ಹೇಳ್ತಾಳ, ಅಲ್ಲ ಯಾಕೆ ನೀನು ಕಾಲಿಗೆ ನಮಸ್ಕಾರ ಮಾಡ್ತಿ? ಆ ಹೆಂಡತಿ ಕಾಲಿಗೆ ಗಂಡ ನಮಸ್ಕಾರ ಮಾಡಿದ್ರೆ ಗಂಡನ ಆಯುಷ್ಯ ಕಡಿಮೆ ಆಗ್ತದೆ, ನಮಸ್ಕಾರ ಮಾಡಬೇಡ ಅಂತಂದೇಳಿ ಆ ಹೆಂಡತಿ ಹೇಳಿದಾಗ ಗಂಡ ಹೇಳ್ತಾನೆ, ಇಲ್ಲ ಇವತ್ತಿನ ಕುಡಿಯೋದು ಬಿಡ್ತೀನಿ ಸರಿ ಅಂತಂದೇಳಿ ಅದೇ ಖುಷಿಯಲ್ಲಿ ನೀರ್ ತಗೊಂಬರಕ ಬಾವಿ ಹತ್ರ ಹೋಗ್ತಾಳ. ಹೋಗಿ ನೀರ್ ತಗೊಂಡು ವಾಪಸ್ ಬರ್ತಾಳ. ನೀರ್ ಹಾಕಿ ಮತ್ತೆ ನೀರ್ ತಗೊಂಬರಕ್ ಹೋದಾಗ ಆ ಕಟ್ಟೆ ಮೇಲೆ ಕುಂತ ಅಳ್ತಿರ್ತಾಳ. ಯಾವ ಕಟ್ಟೆ ಮೇಲೆ ಆ ಗಂಡ ನಮಸ್ಕಾರ ಮಾಡಿದ್ನಲ್ಲ ಅದೇ ಕಟ್ಟೆ ಮೇಲೆ ಕುಂತು ಮತ್ತೆ ಅಳ್ತಾಳ. ಪಕ್ಕದ ಮನೆಗೆ ಬಂದು ಕೇಳ್ತಾಳ, ಅಲ್ಲ ಯಾಕೆ ಅಳ್ತಿ ನೀನು ಅಂತಂದ್ರೆ, ಇಲ್ಲ ನನ್ನ ಗಂಡ ಕುಡಿಯೋದು ಬಿಡ್ತೀನಿ ಅಂತ ಹೇಳಲ್ಲ. ಚಲೋ ಆಯ್ತಲ್ಲ ನನ್ನ ಗಂಡ ಕುಡಿಯೋದು ಬಿಡ್ತೀನಿ ಅಂತಂದ್ರೆ, ಇಲ್ಲ ನನ್ನ ಗಂಡ ಕುಡಿಯೋದು ಬಿಡ್ತೀನಿ ಅಂತ ಹೇಳ. ಮತ್ ಚಲೋ ಆಯ್ತಲ್ಲ ಯಾಕೆ ಅಳತಿ? ಇಲ್ಲ ನನ್ನ ಗಂಡ ಕುಡಿಯೋದು ಬಿಡ್ತೀನಿ ಅಂತ. ಚಲೋ ಆಯ್ತಲ್ಲ ಮಾರ್ಗೇಡಿ ನಿನಗೆ ಗಂಡ ಕುಡಿಯೋದು ಬಿಡ್ತೀನಿ ಅಂತ ಯಾಕೆ ಅಳತಿ? ಏನು ನನ್ನ ಗಂಡ ಕುಡಿಯೋದು ಬಿಡ್ತೀನಿ ಅಂತ ನನ್ನ ಕಾಲು ಮುಟ್ಟಿ ನನ್ನ ಕಾಲಿಗೆ ಚೈನ ಕಿತ್ಕೊಂಡು ಹೋಗ್ಯಾನ ಅಂತಂದು ಹೇಳಿದ. ಕಾಲಿಗೆ ಚೈನ ಕಿತ್ಕೊಂಡು ಹೋಗ್ಯಾನ. ಇಂಥ ಮಾಡಿದ್ರಪ್ಪ ಅಂದ್ರೆ ಯಾವತ್ತ ಮನೆತನ ಉದ್ಧಾರ ಆಗಂಗಿಲ್ಲ. ಹಾಗಾಗಿ ನೀವೆಲ್ಲರೂ ಸದ್ಗುಣವಂತರಾಗಬೇಕು, ದುಶ್ಚಟದಿಂದ ಮುಕ್ತರಾಗಬೇಕು, ನಮ್ಮ ಪರಿಸರ ಸಂರಕ್ಷಣೆ ಆಗ್ಬೇಕು. ಇವತ್ತು ಮಕ್ಕಳಿಗೆ ನೀವು ಬೈಕರ ಕೊಡಿಸ್ರಿ, ಬಟ್ಟೆರ ಕೊಡಿಸ್ರಿ, ಆಭರಣರ ಕೊಡಿಸ್ರಿ, ಬಂಗಾರ ಬೆಳ್ಳಿ ಏನಾದ್ರೂ ಕೊಡಿಸ್ರಿ, ಅವೆಲ್ಲದಕ್ಕಿಂತ ಮುಖ್ಯವಾಗಿ ಮಕ್ಕಳಿಗೆ ಒಳ್ಳೆ ಸಂಸ್ಕಾರವನ್ನು ಕಲಿಸ್ರಿ. ಗುರುಗಳ ಪಾದವನ್ನು ಹಿಡ್ಕೊಳ್ಳುವಂತಹ ಆಧ್ಯಾತ್ಮಿಕ ಸಂಸ್ಕಾರವನ್ನ ಒಳ್ಳೆ ಸಂಪ್ರದಾಯವನ್ನು ಕಲಿಸ್ರಿ. ಮಹೇಶ್ವರಾಚಾರ್ಯ ಬಂದಾರಪ್ಪ ಅಂದ್ರೆ ಮನೆ ಕುತ್ಕೊಳ್ಳೋದಲ್ಲ, ಟಿವಿ ಮುಂದೆ ಕುತ್ಕೊಳ್ಳೋದಲ್ಲ, ನಾವು ಕಟ್ಟೆ ಮೇಲೆ ಕುಂತ್ಕೊಳ್ಳೋದಲ್ಲ, ಮೊಬೈಲ್ ಮುಂದೆ ಕುತ್ಕೊಳ್ಳೋದಲ್ಲ, IPL ಮುಂದೆ ಕುತ್ಕೊಳ್ಳೋದಲ್ಲ, ನಾವೆಲ್ಲೋ ಓಡಾಡ ಕುತ್ಕೊಳ್ಳೋದಲ್ಲ, ಬರೇ ಕಟ್ಟಿ ನಾವು ಗಿಡದ ಮನೆ ಕುತ್ಕೊಳ್ಳೋದಲ್ಲ. ಮಹೇಶ್ವರಾಚಾರ್ಯ ಬಂದಾರಂದ್ರೆ ಇಡೀ ಹಾಲಮರಸಿಕೆರೆ ಗ್ರಾಮದ ಸಮಸ್ತ ಸದ್ಭಕ್ತರು ಬಂದು ಗುರುಗಳ ಪಾದ ಹಿಡ್ಕೊಳ್ತಾರಲ್ಲ, ಅದು ನಿಜವಾದಂತ ಮುಕ್ತಿಯನ್ನು ಕೊಡುವಂತಹ ಶ್ರೇಷ್ಠ ಪರಮ ಪಾದ ಇದು. ಪಾದ ಅಷ್ಟು ಸುಲಭ ಅಲ್ಲ, ನಮ್ಮ ಕಣ್ಣಿಗೆ ಕಾಣಂಗಿಲ್ಲ, ನಮ್ಮ ಕಣ್ಣಿಗೆ ಕಾಣಂಗಿಲ್ಲ. ಇವತ್ತು ಸುಣ್ಣನು ಬಿಳಿಯಾಗಿರ್ತದೆ, ಸುಣ್ಣದ ನೀರು ಬಿಳಿಯಾಗಿರ್ತದೆ, ಹಾಗೆ ಮಜ್ಜಿಗೆನೂ ಬಿಳಿಯಾಗಿರ್ತದೆ, ಹಾಲು ಬಿಳಿಯಾಗಿರ್ತದೆ. ಆದ್ರೆ ಸುಣ್ಣದ ನೀರಿಗೂ ಹಾಲಿಗೂ ಬಹಳಷ್ಟು ವ್ಯತ್ಯಾಸ ಇದೆ. ಸುಣ್ಣ ಕುಡಿದ್ರೆ ಏನಾಗ್ತದೆ?